ನಮ್ಮ ಶರಣರು ಈ ಭಾರತ ದೇಶವನ್ನು ಹೇಗೆ ಹೇಳ್ತಾರೆ ಅಂತಂದರೆ, ಇದೊಂದು ನಮ್ಮ BASAVANNAರು ಹೇಳ್ತಾರೆ, ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲಗವನೇ ಹಿಡಿದು ಸದ್ಭಕ್ತರು ಗೆದ್ದರು ನೋಡ ಅಂತಾರೆ. ಈ ದೇಶಕ್ಕೆ ಒಂದು ವಿಶೇಷತೆ ಇದೆ, ಭಾರತ ದೇಶಕ್ಕೆ ಒಂದು ವಿಶೇಷತೆ ಇದೆ. ಶರಣರು ಹೇಳ್ತಾರೆ, ಜಂಬೂ ದ್ವೀಪ ಅಂದರೆ ಭಾರತ ದೇಶ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಎರಡು ಇಬ್ಬರು ಮಾತಾಡ್ತಾ ಇದ್ದಾರಂತೆ. ಅವ್ರು ಯಾರು ಅಂತಂದರೆ ಒಬ್ಬ ಭಕ್ತ, ಇನ್ನೊಬ್ಬ ಭಗವಂತ. ಭಗವಂತ ಹೇಳ್ತಾನಂತೆ, ನಿನ್ನನ್ನು ನಾನು ಕೊಂದೇ ಕೊಲ್ತೀನಿ ಅಂತ. ಅದಕ್ಕೆ ಭಕ್ತ ಹೇಳ್ತಾನಂತೆ, ನಾನು ಗೆದ್ದೇ ಗೆಲ್ತೀನಿ ಅಂತ. ಇಲ್ಲಿ ಭಕ್ತ ಮತ್ತು ಭಗವಂತನ ಇಬ್ಬರ ಮಧ್ಯದಲ್ಲಿ ಆ ಪರಮಾತ್ಮ ಹೇಳ್ತಾ ಇದ್ದಾನೆ, ನಿನ್ನ ಕೊಲ್ತೀನಿ ಅಂತ. ಭಕ್ತ ಹೇಳ್ತಾ ಇದ್ದಾನೆ, ನಾನು ನಿನ್ನ ಗೆಲ್ತೀನಿ ಅಂತ. ಅದು ಭಾರತ ದೇಶಕ್ಕೆ ಮಾತ್ರ ಅನ್ವಯಿಸುವಂತಹ ಮಾತಿದು. ಸತ್ಯವೆಂಬ ಕೂರಲಗವನೇ ಹಿಡಿದು ಸದ್ಭಕ್ತರು ಗೆದ್ದರು ನೋಡ ಅಂತ ಹೇಳ್ಬಿಟ್ಟು BASAVANNAವ್ರು ಹೇಳ್ತಾರೆ. ಇಲ್ಲಿ ಸತ್ಯವೆಂಬ ಕೂರಲಗ ಅಂದ್ರೆ ಏನಪ್ಪಾ ಅಂತಂದ್ರೆ ಇಷ್ಟಲಿಂಗ. ಇಷ್ಟಲಿಂಗವನ್ನು ಹಿಡಿದು ಮರಣವನ್ನು ಗೆಲ್ತಾರೆ. ಮರಣವನ್ನು ಗೆಲ್ತಾರೆ ಅಂತಂದರೆ ಅಕಾಲಿಕ ಮರಣಗಳು, ನಮಗೆ ರೋಗಗಳಿಂದ ಬಂದು ಸಾಯುವಂಥದ್ದು, ಅಥವಾ ಯಾವುದೇ ಪ್ರಾಕೃತಿಕ ವಿಕೋಪಗಳಿಂದ ಸಾಯುವಂಥದ್ದು, ಆಪತ್ತಿನಿಂದ ಸಾಯುವಂಥದ್ರಿಂದ ನಾವು ಗೆಲ್ತೇವೆ, ಗೆಲ್ತಾರೆ ಭಕ್ತರು ಈ ಲಿಂಗ ಪೂಜೆ ಮತ್ತು ಶಿವಯೋಗದಿಂದ ಎಂಬುದಾಗಿ BASAVANNAನವರು ಹೇಳಿರ್ತಕ್ಕಂಥ ವಚನಗಳನ್ನು ತಿಳ್ಕೊಳ್ತಾ ಇದ್ವಿ. ಅದು ಹೇಗೆ ಇಷ್ಟಲಿಂಗದಿಂದ ಶಿವಯೋಗದಿಂದ ಹೇಗೆ ನಾವು ಗೆಲ್ಲಲಿಕ್ಕೆ ಸಾಧ್ಯ? ಆ ದೇವರಿಗೆ ಚಾಲೆಂಜ್ ಮಾಡಿ ನಾವು ಗೆಲ್ಲಲಿಕ್ಕೆ, ಈ ಸಾವನ್ನು ಗೆಲ್ಲಲಿಕ್ಕೆ ಹೇಗೆ ಸಾಧ್ಯ ಅಂದರೆ, ಸ್ವಾಹಿಚ್ಛ ಮರಣ, ಸ್ವಾಭಾವಿಕವಾಗಿ ಸಾಯೋದು ಎಲ್ಲರಿಗೂ ಇದ್ದೇ ಇದೆ. ನೂರು ವರ್ಷ ತುಂಬಿ ನೂರ ಹನ್ನೊಂದು ವರ್ಷ ನೂರ ಇಪ್ಪತ್ತು ವರ್ಷ ಬದುಕಿರೋರು ಇದ್ದಾರೆ. ಆರೋಗ್ಯಪೂರ್ಣವಾಗಿ ಒಂದು ನೂರು ನೂರಿಪ್ಪತ್ತು ವರ್ಷ ಬದುಕಿ ಬಾಳಿ ಹೋಗುವಂಥದ್ದು ಇದೆಯಲ್ಲ ಆರೋಗ್ಯಪೂರ್ಣವಾಗಿ, ಅದು ನಿಜವಾದಂಥ ಸಾವು. ಮಧ್ಯದಲ್ಲಿ ಯಾವ್ಯಾವುದೋ ಕಾಯಿಲೆಗಳು ಬಂದು ವೆಂಟಿಲೇಟರ್ ಮೇಲೆ ಹಾಸ್ಪಿಟ್ಲಲ್ಲಿ ಸಾಯೋದಿದೆಯಲ್ಲ, ಅದು ನಾವು ಮಾಡ್ಕೊಂಡಿರ್ತಕ್ಕಂಥ ಪ್ರಾರಬ್ಧ ಕರ್ಮಗಳು. BASAVANNAನವರು ಹೇಳ್ತಾರೆ, ಆ ಪರಮಾತ್ಮ ನಮ್ಮ ಹಿಂದಿನ ಜನ್ಮದ ಅಥವಾ ಈ ಜನ್ಮದ ಯಾವುದೇ ಕರ್ಮ ಫಲ ಅನುಸಾರವಾಗಿ ಸಾವನ್ನ, ನೋವನ್ನ, ಸನ್ಮಾನಗಳನ್ನು ಇಟ್ಟಿರ್ತಾನೆ. ಅವನ್ನೆಲ್ಲವನ್ನು ಕೂಡ ನಾವು ಅನುಭವಿಸಲೇಬೇಕು. ಹಿಂದಡ ಜನ್ಮದ ಪಾಪ ಏನಾದೊಡಾಗಲಿ, ಹಿಂದು ಲಿಂಗವ ಪೂಜಿಸಿದ ಫಲ ಎನ್ನದಾಗಲಿ ಅಂತ ಒಂದು ಕಡೆ ಹೇಳ್ತಾರೆ. ಹಿಂದಡ ಜನ್ಮದ ಸಿರಿಯಲ್ಲಿ ಲಿಂಗವ ಮರೆತನಾಗಿ, ಹಿಂದಡ ಜನ್ಮದ ಸಿರಿಯಲ್ಲಿ ಜಂಗಮ ಮರೆತನಾಗಿ, ಹರಜನ್ಮದಿಂದ ನರಜನ್ಮಕ್ಕೆ ಬಂದೆ, ಮತ್ತೆ ನರಜನ್ಮವ ಅರಜನ್ಮವ ಮಾಡು ಕೂಡಲ ಸಂಗಮ ದೇವ ಅಂತ ಹೇಳ್ಬಿಟ್ಟು BASAVANNAವರು ಅಂತಾರೆ. ನಾನು ಹಿಂದೆ ಪರಮಾತ್ಮನಿಗೆ ಭಯ ಬೀಳದೆ ಪರಮಾತ್ಮನೊಬ್ಬನಿದ್ದಾನೆ ಎಂಬುದನ್ನು ನಾನು ತಿಳಿದುಕೊಳ್ಳದೆ ಅನೇಕ ತಪ್ಪುಗಳನ್ನು ಮಾಡಿದ್ದೇನೆ. ಆದ್ದರಿಂದ ನಾನು ನಿನ್ನ ಸನ್ನಿಧಾನದಲ್ಲಿದ್ದೆ, ನಿನ್ನ ಜೊತೆಯಲ್ಲಿದ್ದೆ, ನಿನ್ನ ಹತ್ರ ಇದ್ದೆ. ಅಲ್ಲಿಂದ ನೀನು ನಾನು ತಪ್ಪು ಮಾಡಿದ್ದಕ್ಕೆ ಇಲ್ಲಿಗೆ ಕಳಿಸಿದ್ದೀಯಾ. ಆದ್ದರಿಂದ ನೀನು ಕೃಪೆ ಮಾಡಿ ಮತ್ತೆ ನನ್ನನ್ನು ಇಲ್ಲಿಂದ ನೀನು ಅಲ್ಲಿಗೆ ಕರೆಸಿಕೋ. ನಾನು ನಿನ್ನನ್ನು ಮರೆತೆ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ. ಅದರಿಂದ ಮತ್ತೆ ನಾನು ನಿನ್ನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ನನ್ನನ್ನು ಮತ್ತೆ ನೀನು ಅಲ್ಲಿಗೆ ಕರ್ಕೋ ಅಂತ ಹೇಳಿಬಿಟ್ಟು BASAVANNAವರು ಹೇಳ್ತಾರೆ. ಹೀಗೆ ಯಾವ ರೀತಿ ನಾವು ಪರಮಾತ್ಮನನ್ನು ಮರೆತು ಮಾಡಿದಂತಹ ತಪ್ಪುಗಳೇನಿದ್ದಾವೆ, ಆ ತಪ್ಪುಗಳೆಲ್ಲವೂ ಸಹ ನಮ್ಮ ಆತ್ಮದಲ್ಲಿ ಪ್ರಿಂಟ್ ಹಾಗೇ ಇರ್ತವೆ. ಆ ಆತ್ಮ ನಮ್ಮ ಭ್ರೂ ಹಿಂದೆಗಡೆ, ನಮ್ಮ ಹಣೆಯ ಹಿಂದೆಗಡೆ ಆ ಆತ್ಮ ಇರ್ತದೆ. ಅದಕ್ಕೆ ಹೇಳ್ತಾರೆ ನೋಡ್ರಿ ಆಡು ಭಾಷೆನಲ್ಲಿ, ನಿನ್ನ ಹಣೆ ಬರ ಗೊತ್ತು ಬಿಡಯ್ಯ, ಏ ನಾನು ಏನು ಆಗಬೇಕು ಅನ್ನೋದನ್ನು ನಾನು ಹಣೆಯಲ್ಲಿ ಬರೆದ್ಬಿಟ್ಟಿದೆ ಬಿಡಯ್ಯ, ನೀನು ಏನೇ ಮಾಡು ಹಣೆ ಬರ ತಪ್ಸೋಕ್ಕಾಗಲ್ಲ ಅಂತ ಹೇಳ್ತೀವಲ್ಲ, ಅದು ಏನಪ್ಪ ಅಂತಂದರೆ ನಮ್ಮ ಹಣೆಯ ಹಿಂದೆಗಡೆ ಇರ್ತಕ್ಕಂಥ ಆತ್ಮದಲ್ಲಿ ನಮ್ಮ ಹಿಂದಿನ ಜನ್ಮದ ಎಲ್ಲ ಕೆಟ್ಟದ್ದು ಒಳ್ಳೆಯದು ಎಲ್ಲವೂ ಸಹ ಅಲ್ಲಿ ಮುದ್ರಿತವಾಗಿ ನಮಗೆ ಇಲ್ಲಿ ಇರೋದ್ರಿಂದ ಅದನ್ನು ಆವತ್ತಿನ ಕಾಲಕ್ಕೆ ಇದೆಲ್ಲ ಈ ಆತ್ಮವಿದ್ಯೆ, ಆತ್ಮ ಇದೆಲ್ಲ ಹೇಳಿದರೆ ಯಾರೂ ಜನ ನಂಬ್ತಿರ್ಲಿಲ್ಲ. ಅದಕ್ಕೋಸ್ಕರ ಅದು ಒಂದೇ ಸಲ ಹಣೆ ಬರ ಅಂತ ಹೇಳಿಬಿಟ್ಟು ಹೇಳಿಬಿಟ್ರು. ಹೀಗೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಕರ್ಮಗಳೂ ಸಹ ನಮ್ಮ ಆತ್ಮದಲ್ಲಿ ಪ್ರಿಂಟ್ ಆಗಿರ್ತದೆ. ನಮ್ಮ ಆತ್ಮಕ್ಕೆ ಇರ್ತಕ್ಕಂಥ ಶರೀರಗಳು ಈ ಸ್ಥೂಲ ಶರೀರ ಮತ್ತು ಕಾರಣ ಶರೀರ ಹಾಗೂ ಸೂಕ್ಷ್ಮ ಶರೀರ. ಈ ಸೂಕ್ಷ್ಮ ಶರೀರ ಅಂತಂತಂದರೆ ಮನಸ್ಸು. ಆ ಮನಸ್ಸಿನ ಮುಖಾಂತರ ಈ ಆತ್ಮ ತನ್ನ ಬಯಕೆಗಳನ್ನು ಈಡೇರಿಸ್ಕೊಳ್ತದೆ, ತನ್ನ ಕ್ರಿಯೆಗಳನ್ನು ಆತ್ಮ ಮಾಡ್ತದೆ. ಈ ಭೌತಿಕ ಶರೀರದ ಮುಖಾಂತರ ಈ ಕಣ್ಣು, ಈ ಕೈ, ಈ ಮೂಗು, ಈ ಬಾಯಿ ಇವೆಲ್ಲವನ್ನು ಉಪಯೋಗಿಸಿಕೊಂಡು ಅದು ಅದಕ್ಕೆ ಆತ್ಮಕ್ಕೆ ಈ ಶರೀರ ಒಂದು ಇನ್ಸ್ಟ್ರೂಮೆಂಟು.
ಈ ಇನ್ಸ್ಟ್ರೂಮೆಂಟನ್ನು ಉಪಯೋಗಿಸಿಕೊಂಡು ಆತ್ಮ ತನ್ನ ಎಲ್ಲ ಕ್ರಿಯೆಗಳನ್ನು ಮಾಡುವುದರ ಜೊತೆಗೆ ಮನಸ್ಸು ಮತ್ತು ಬುದ್ಧಿ ಅಂತಕ್ಕಂಥ ಆ ಸೂಕ್ಷ್ಮ ಶರೀರಗಳನ್ನು ಸಹ ಅದು ಉಪಯೋಗಿಸಿಕೊಂಡು ತನ್ನ ಎಲ್ಲ ಇಂದ್ರಿಯ ಬಯಕೆಗಳನ್ನು, ತನ್ನ ಇಚ್ಛೆಗಳನ್ನು ಅದು ಆತ್ಮ ಪೂರೈಸಿಕೊಳ್ಳುತ್ತೆ. ಹೀಗೆ ಆತ್ಮಕ್ಕೂ ಸಹ ದೋಷ ಇರ್ತದೆ, ಈ ಶರೀರಕ್ಕೂ ಕೂಡ ದೋಷ ಇರ್ತದೆ.